ಸಾಯಂಕಾಲ 4:30ಯಿಂದ ಇರುತ್ತೆ. ಅಲ್ಲೇ 4:30ಯಿಂದ ಲಘು ಆಹಾರ ಇರುತ್ತೆ ಬಿಫೋರ್ ಸನ್ಸೆಟ್. ಆಮೇಲೆ ಸಾಯಂಕಾಲ ಕವಿತೆ ಮತ್ತು ಕವಿಗಳು ಬಂದು ಕವಿತೆ ಇದು ಮಾಡ್ತಾರೆ. ಆಮೇಲೆ ದೇಶಭಕ್ತಿ ಬಗ್ಗೆ ಹಾಡನ್ನು ಹಾಡ್ತಾರೆ ಸರ್. ಬೇರೆ ಬೇರೆ ಸರ್.
4:30
ಇದು ಅರೌಂಡ್ 9:30ವರೆಗೆ ಇರುತ್ತೆ ಸರ್, 4:30ಯಿಂದ 9:30. ಆಮೇಲೆ ಮೇನ್ಲಿ the special attraction ಏನಿದೆ, ಅದು 4:30ಗೆ ಮಿಲಿಟ್ರಿ ಬ್ಯಾಂಡ್ ಇದೆ. ಸೊ ಮಿಲಿಟ್ರಿ ಬ್ಯಾಂಡ್ ಪ್ಲೇ ಮಾಡ್ತಾರೆ, ಫ್ಲಾಗ್ ಹಾಯ್ಸ್ಟ್ ಆಗುತ್ತೆ.
Outside town hall.
Flag hoist ಆಗಿದ ತಕ್ಷಣ ಹೊರಗಡೆ ಲ್ಯಾಂಪ್ ಇದು ಫ್ಲಾಗ್ ಪೋಸ್ಟ್ ಇದೆ, ಅದ್ರಲ್ಲಿ ಫ್ಲಾಗ್ ಹಾಯ್ಸ್ಟ್ ಮಾಡ್ತಾರೆ. ಫ್ಲಾಗ್ ಹಾಯ್ಸ್ಟ್ ಮಾಡಿದ ಮೇಲೆ ಮಿಲಿಟ್ರಿ ಬ್ಯಾಂಡ್ ಇರುತ್ತೆ. ಅದು ಮೇನ್ ಸ್ಪೆಷಲ್ ಅಟ್ರಾಕ್ಷನ್ ಆ್ಯಕ್ಚುಲಿ. ಯಾಕಂದರೆ ಸಿವಿಲಿಯನ್ಸಲ್ಲಿ ಮಿಲಿಟ್ರಿ ಬ್ಯಾಂಡ್ ತುಂಬಾ ಕಡಿಮೆ ಇದು ಮಾಡೋದು, ತುಂಬಾ ಚೆನ್ನಾಗಿರುತ್ತೆ. ದಯವಿಟ್ಟು ತಾವೆಲ್ಲರೂ ತಮ್ಮೆಲ್ಲರಿಗೂ ಏನೋ ಅಲ್ಲಿ ಬರಬೇಕಾಗಿ ಕೋರ್ಕೊಳ್ತೀವಿ. ದಯವಿಟ್ಟು ತಾವೆಲ್ಲರೂ ಬರಬೇಕಾಗಿ ವಿನಂತಿ ಮಾಡ್ತೀವಿ ಸರ್.
ಸರ್, ಶೌಚಾಲಯಗಳ ನಿರ್ಮಾಣ ಮಾಡೋದಕ್ಕೆ ಸರ್ಕಾರಿ ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ರೆ ಒಳ್ಳೆ ವಿಚಾರ.
ಸರ್,
ಆದ್ರೆ ಯಾವ ದಿಕ್ಕಿನಲ್ಲಿ, ಬೆಂಗಳೂರಿನಲ್ಲಿ ಯಾವ ಝೋನ್ ಅಲ್ಲಿ, ನಾರ್ತ್, ಸೌತ್, ಈಸ್ಟ್?
ಈಗ ಸದ್ಯಕ್ಕೆ ವಾಣಿ ವಿಲಾಸಲ್ಲಿ ಮಾಡ್ತಾ ಇದ್ವಿ. ಹಳೆಯದು ತುಂಬ ತುಂಬ ಸಿಟಿ ಮಾರ್ಕೆಟಲ್ಲಿರೋ ಶಾಲೆ. ಅಲ್ಲಿ ತುಂಬಾನೇ ಏನೋ ಎಲ್ಲ ಕೂಲಿ ಕಾರ್ಮಿಕರ ಮಕ್ಕಳುಗಳು ತುಂಬ ಜನ ಬರ್ತಾರೆ, ತುಂಬ ಜನ ಇದ್ದಾರೆ, ಒಳ್ಳೆ ಸ್ಟ್ರೆಂತ್ ಇದೆ. ಬಟ್ ಅಲ್ಲಿ ಲೇಡೀಸ್ ಆಗಿರೋದ್ರಿಂದ ಅಲ್ಲಿ ಟಾಯ್ಲೆಟ್, ಒಳ್ಳೆ ಟಾಯ್ಲೆಟ್ ಫೆಸಿಲಿಟಿ ಇಲ್ದಲ್ಲೇ ಇರೋದ್ರಿಂದ ಪರ್ಟಿಕ್ಯುಲರ್ಲಿ ಟಾಯ್ಲೆಟ್ ಫೆಸಿಲಿಟಿ ಆ ಶಾಲೆಯನ್ನು ಮಾಡಿದ್ವಿ. ಹಾಗೆ ಯಡಿಯೂರು ಲೇಕಲ್ಲಿ ಒಂದು ಶಾಲೆಯನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ಈ ಥರ ಗೌರ್ಮೆಂಟ್ ಶಾಲೆನ ನಾವು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ ಎಲ್ಲಿ ತುಂಬ ಬೇಕಾಗುತ್ತೆ, ಪರ್ಟಿಕ್ಯುಲರ್ಲಿ ಲೇಡೀಸ್ ಇದನ್ನು. ಯಾಕಂದರೆ ಲೇಡೀಸ್ ಟಾಯ್ಲೆಟ್ಸ್ ತುಂಬಾ ಹೈಜಿನಿಕ್ ಆಗಿರಬೇಕಾಗತ್ತೆ ಅವರಿಗೆ. ಮೆನ್ಸ್ಟ್ರಲ್ ಮತ್ತು ಹೈಜೀನ್ ಅದ್ರ ಬಗ್ಗೆನೂ ನಾವು ಕ್ಲಾಸಸ್ ಕೊಡ್ತಾ ಇದ್ದೀವಿ. ಗರ್ಲ್ಸಿಗೆ ಮೆನ್ಸ್ಟ್ರಲ್ ಹೈಜೀನ್ ಬಗ್ಗೆನೂ Awareness programme ಮಾಡ್ತಾ ಇದ್ದೀವಿ.
Awareness program.
ಅದ್ರ ಜೊತೆಗೆ ಇದನ್ನು ನಾವು ಇದು ಮಾಡ್ತಾ ಇದ್ದೀವಿ. ಆಮೇಲೆ ಬೇಬಿ ಕಿಟ್ಸ್ಗಳನ್ನು, ಅಂದರೆ ಈ ಅವಾಗಲೇ ಹುಟ್ಟಿರೋ ಮಕ್ಕಳಿಗೆ ಆ ಬೇಬಿ ಕಿಟ್ಸ್ಗಳನ್ನು ಈ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಸರ್.
ಸರ್, ನಿಮ್ಮ ಪ್ರೋಗ್ರಾಮ್ ಅಲ್ಲಿ ಇಷ್ಟು ಸ್ಕೂಲ್ಸ್ ಅಂತ ಡಿಸೈಡ್ ಮಾಡಿ ಮಾಡ್ತಿರೋ, ಇಲ್ಲ ಸುಮ್ಮನೆ ಆಯ್ಕೆ ಮಾಡಿದ್ದು ಮಾಡೋದು ಕೊಡೋದು ಹಂಗ್ ಮಾಡ್ತೀರೋ?
ಅದೇನಾಗುತ್ತೆ ಸರ್, ಈಗ ನಮ್ಮಲ್ಲಿ ಒಂದು
ಒಂದು 5 ಸ್ಕೂಲ್ ಅಂತ ಡಿಸೈಡ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ, 5 ಸ್ಕೂಲ್ ಪ್ರೋಗ್ರಾಮ್ ಮಾಡ್ತೀರಾ.
ಹಾಂ
ಆ ಥರ ಬೇರೆ ಏನೋ ನೀವು ಯಾವುದೋ ಇನ್ನೊಂದು ತಗೋತೀರಾ ಒಂದು 5 ಅಂತ ಹಂಗ್ ಮಾಡ್ತೀರಾ, ಇಲ್ಲ ಯಾವ ಬಂದದ್ದನ್ನ ನೋಡಿ ಹಂಗಂಗೆ ಮಾಡ್ತೀರಾ?
ಈಗ ಇಲ್ಲ, ಆಗಲ್ಲ. ಒಂದು ಅವರಿಂದ ನಮಗೆ ಬೇಡಿಕೆಗಳು ಇಡ್ತಾರೆ. ಈಗ ಒಂದು ಶಾಲೆಗೆ ನಾವು ಮಾಡಿದಾಗ ಅವ್ರದ್ದೇ ಒಂದು ಟೀಚರ್ಸ್ ಅಸೋಸಿಯೇಷನ್ ಇರುತ್ತೆ. ಸೊ ಅವರ ಅಸೋಸಿಯೇಷನಲ್ಲಿ ಮಾತಾಡಿದಾಗ ಅವ್ರು ಅಲ್ಲಿಂದ ಬೇಡಿಕೆ ಬರುತ್ತೆ, ನಮ್ಮಲ್ಲಿ ತುಂಬ ಬೇಡಿಕೆ ಇದೆ, ದಯವಿಟ್ಟು ಮಾಡಿ ಅಂತ ಒಂದು. ಸೆಕೆಂಡ್ರಿ ಏನಾಗುತ್ತೆ, ದಾನಿಗಳು ಮುಂದೆ ಬಂದಂಗೆನೆ, ಈಗ ದಾನಿಗಳು ಮುಂದೆ ಬಂದ್ಬಿಟ್ಟು ನಮ್ದು ಒಂದು 5 ಟಾಯ್ಲೆಟ್ ಮಾಡಿಸಿ, ನಮ್ಮಲ್ಲಿ ಒಂದು 10 ಟಾಯ್ಲೆಟ್ ಮಾಡಿಸಿ ಅಂತಾರೆ. ಆವಾಗ ನಾವು ಸ್ಕೂಲ್ನ ಹೋಗಿ ಸೆಲೆಕ್ಟ್ ಮಾಡಿ ಯಾವುದಕ್ಕೆ ತುಂಬ ಬೇಡಿಕೆ ಇದೆ ಅಂತ ಸ್ಕೂಲ್ಗಳನ್ನು ಹುಡುಕಿ ಮಾಡ್ತೀವಿ. ಅದು ನಾವು ಆರೋಗ್ಯ ಶಿಬಿರ ನಾವು ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ, ಒಂದು ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ, ಯಾಕಂದರೆ ಮಕ್ಕಳಿಗೆ
ಆರೋಗ್ಯ ಶಿಬಿರ ಎಲ್ಲಿ ಮಾಡ್ತಾ ಇದ್ದೀರಾ ಸರ್?
ಯಾವ ಕ್ಯಾನ್ಸರ್ ಹಾಸ್ಪಿಟಲ್? ಕಿದ್ವಾಯಿನ?
ಕಿದ್ವಾಯಲ್ಲಿ ಸರ್, ಕಿದ್ವಾಯಲ್ಲಿ ಮಾಡಿದ್ದೀವಿ. ಅಲ್ಲಿ ಏನಾಗುತ್ತೆ, ಮೇನ್ಲಿ ಫ್ರೂಟ್ಸ್ ಮತ್ತು ಇದೊಂದು ತುಂಬ ಬೇಕಾಗುತ್ತೆ ಅವ್ರಿಗೆ, ನ್ಯೂಟ್ರಿಷನ್ಸ್ ತುಂಬ ಬೇಕಾಗ್ತಾ ಇರುತ್ತೆ. ಯಾಕಂದರೆ ಅವರು ಹೆವಿ ಡೋಸಸ್ ಮೆಡಿಸಿನ್ಸ್ ತೊಗೊಳ್ತಾ ಇರೋದ್ರಿಂದ ಅದನ್ನು ಮಾಡ್ತಾ ಇರ್ತೀವಿ.
Eye camp.
I camp ಮಾಡಿದ್ದೀವಿ, ಆಮೇಲೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ದೀವಿ. ಮೆನ್ಸ್ಟ್ರಲ್ ಹೈಜೀನಿಗೆ ಪ್ಯಾಡ್ಸ್, ಏನೋ ಲೇಡೀಸ್ಗೆ ಪ್ಯಾಡ್ಸ್ಗಳನ್ನು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ. ಆ ಥರ.
ಮತ್ತೆ ನಮ್ದು ಮೇನ್ ಸೆಂಟರ್ ಇದೆಯಲ್ಲ, ಮಹಾವೀರ್ ಇಂಟರ್ನ್ಯಾಷನಲ್ ಏಪೆಕ್ಸ್, ನಮ್ಮದು ಮೇನ್ ಬಾಡಿ ಇರೋದು ಜೈಪುರಲ್ಲಿ. ಅಲ್ಲಿಂದ ನಮ್ಮದು ಕಾನ್ಕೋರ್ಡ್ ಇದೆಯಲ್ಲ, ಅವ್ರ ಜೊತೆ ಟೈಅಪ್ ಇದೆ. ಸೊ ಅಲ್ಲಿಂದ ನಾವು ಹೆಲ್ತ್ ಕ್ಯಾಂಪ್ಸ್ ಅಕ್ರಾಸ್ ಇಂಡಿಯಾನು ಮಾಡ್ತಾ ಇದ್ದೀವಿ. ಸೊ
ಅಲ್ಲ, ಇದಕ್ಕೆ ಫಂಡ್ ಹೇಗೆ?
ಅದು CSR, corporate CSR ಬರುತ್ತೆ, ಕಾರ್ಪೊರೇಟ್ CSR ಬರುತ್ತೆ. ಮತ್ತೆ ನಮಗೆ ನಮ್ಮ ಸೆಂಟರಿಂದನೂ ಸಪೋರ್ಟ್ ಸಿಗುತ್ತೆ.
Volunteer.
ಲೋಕಲ್
ಪ್ಲಸ್ ನಮಗೆ ಲೋಕಲ್ ಸ್ಪಾನ್ಸರ್ಸು ಇದ್ದಾರೆ, ತುಂಬ ವ್ಯಕ್ತಿ ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಜೈನ್ ಸೊಸೈಟಿಯಿಂದ.
ಬೇಬಿ ಕಿಟ್ ಎಲ್ಲಿಂದ ಔಟ್ಸೋರ್ಸ್ ಮಾಡ್ತಾ ಇದ್ದೀರಾ?
ಬೇಬಿ ಕಿಟ್ ನಮ್ಮ ಸೆಂಟರಿಂದ ಬರ್ತಾ ಇದೆ, ಜೈಪುರಿಂದ.
ಜೈಪುರ್.
ಬೇಬಿ ಕಿಟ್ಸ್ ಮತ್ತೆ ಸ್ಯಾನಿಟರಿ ಪ್ಯಾಡ್ಸ್ ಅಲ್ಲಿಂದ ಬರ್ತಾ ಇದೆ. ನೋಡಿ, ನಮ್ಮ ಪ್ರಯಾಸ ಇದೆ, ನಾವಿವಾಗ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಮುಂದೆ ನಮಗೆ ರಿಕ್ವೆಸ್ಟ್ ಬಂದರೆ, ನಮ್ಗೆ ಇದ್ರ ಬಗ್ಗೆ ಗೊತ್ತಾದರೆ, we are really happy to help, because we are here to do social work as an organisation.
Ashish, Ashish, Ashish.
So ನಿಮಗೆ ಯಾರಾದರೂ ವಿಚಾರದಲ್ಲಿ ಇದ್ದರೆ, ಆ ಥರ ರಿಕ್ವೆಸ್ಟ್ ಇದ್ದರೆ, we will be very happy to take up that social projects.
Madam, ಕೊನೆಯದಾಗಿ
Para regiment ಅವ್ರನ್ನ ಸೆಲೆಕ್ಟ್ ಮಾಡಿದ್ದೀರಲ್ಲ, ಯಾಕೆ ಪರ್ಟಿಕ್ಯುಲರ್ಲಿ ಅವ್ರನ್ನೇ ಸೆಲೆಕ್ಟ್ ಮಾಡಿದ್ದೀರಾ?
So basically, they are the special forces, okay? And the public is not aware of this unit, okay? So we thought we should also create awareness about our army units, because ಎಲ್ಲರಿಗೂ ಏನನ್ಸುತ್ತೆ, ಆರ್ಮಿ ಅಂದ್ರೆ ಅದು ಬರೀ who's on the land. So we wanted to create awareness about the special force called parachute regiment. So the team is also going to come and do a presentation on ಮಾಡ್ತಾರೆ ಅವರು ಅಲ್ಲಿಂದ ಫೋರ್ಸ್ ಇಂದ ಬಂದು. So what all parachute regiment does, what are their responsibilities, how they are trained, where are their centers, how they support the Air Force and the Army. ಅದು ಬಂದು ಅವರು ಪೂರಾ ಒಂದು ಇಂಟ್ರೊಡಕ್ಷನ್ ಮಾಡ್ತಾರೆ.
ಪ್ಯಾರಾಚೂಟ್ ರೆಜಿಮೆಂಟ್ ಅನ್ನೋದು ಇವ್ರದ್ದು ಪರ್ಟಿಕ್ಯುಲರ್ಲಿ ಸ್ಪೆಷಲ್ ಅಸೈನ್ಮೆಂಟಿಗೆ ಮಾತ್ರ ಅವರಿಗೆ ಸೀಮಿತ ಮಾಡಿರ್ತಾರೆ. ಸೊ ಎಲ್ಲ ಈಗ ಮೂರು ಸೈನ್ಯಗಳಲ್ಲಿ ಅದರಲ್ಲಿ ಸ್ಪೆಷಲ್ ಅಸೈನ್ಮೆಂಟ್ ಏನಾದ್ರು ಬೇಕಾದಾಗ ಮಾತ್ರ ಅವರನ್ನು ಉಪಯೋಗಿಸ್ಕೊಳ್ತಾರೆ. ಯಾವ್ದಾದ್ರು ಇದು ಈಗ ನೀವು ಉರಿ ಅಂತ ಅದು ಇದೆಲ್ಲ ಆಯ್ತಲ್ಲ, ಸೊ ಇವ್ರ ಕಮಾಂಡಿಂದಾನೇ ಅವರಿಗೆ ಇದು ಮಾಡ್ಕೊಳ್ತಾರೆ. ಸೊ ಹಾಗಾಗಿ this is special ಇದು. ಸೊ ಜನರಲ್ಲಿ ಇವರಿಗೆ ಜನರ ಜೊತೆ ಇದಿರಲ್ಲ ತುಂಬ, ಹಾಗಾಗಿ ಅವ್ರನ್ನ ಸೆಲೆಕ್ಟ್ ಮಾಡಿದ್ವಿ. ಸೊ that ಅವರ ಆ್ಯಕ್ಟಿವಿಟಿಗಳು ಜನರಲ್ಲಿ ಪರ್ಟಿಕ್ಯುಲರ್ಲಿ ಅವ್ರ ಕಮಾಂಡೋಸ್ ಆ್ಯಕ್ಟಿವಿಟಿ, ಮೇನ್ಲಿ ಇದು ಕಮಾಂಡೋಸ್ ಟ್ರೈನಿಂಗ್ ಸೆಂಟರ್ ಅಂತಾರಲ್ಲ ಆ ಥರ. ಸೊ ಅವ್ರದ್ದು ಏನೇನು ಆ್ಯಕ್ಟಿವಿಟಿಗಳಿದೆ ಅದು ಜನರಿಗೆ ಗೊತ್ತಾಗಬೇಕು. ಯಾಕಂದರೆ ಎಷ್ಟು ಅವರು ಅದರಲ್ಲಿ ಸೇವೆ ಮಾಡ್ತಾರೆ, ಎಷ್ಟು ಪ್ರಾಣಗಳನ್ನು ಕಳ್ಕೊಳ್ತಾರೆ. ಯಾಕಂದರೆ ಅವರು ಮೇಯ್ನ್ ಕ್ರೂಷಿಯಲ್ ಇದ್ದಾಗ ಅವ್ರನ್ನ ಬಳಸ್ತಾರೆ ಜನರಲ್ಲಿ ಮೇನ್ಲಿ. ಹಾಗಾಗಿ ಅವ್ರ ಬಗ್ಗೆ ಜನರಿಗೆ ಮಾಹಿತಿ ಬರಲಿ ಅಂತ ಮಾತ್ರ ಅವ್ರನ್ನ ಸೆಲೆಕ್ಟ್ ಮಾಡಿದ್ದೀವಿ.
ಯಾರಿಗಾರು ಅವಾರ್ಡ್ ಮಾಡ್ತಾ ಇದ್ದೀರಾ ಅವ್ರಿಗೆ?
ಹೌದು, ಅದರಲ್ಲಿ ಅವತ್ತು ಗ್ಯಾಲೆಂಟ್ರಿ ಅವಾರ್ಡ್ ವಿನ್ನರ್ಸ್ ಯಾರು ಇರ್ತಾರೆ ಅಲ್ಲಿ, ಅವರಲ್ಲಿ ಯಾರು ಪ್ರಶಸ್ತಿ ಪಡೆದಿದ್ದಾರೆ Bharat ದೇಶದಿಂದ ಯಾರಿಗೆ ಅವರಿಗೆ ಇದು ಮಾಡಿದ್ದಾರೆ, ಅವರಿಗೆ ಒಂದು 7ರಿಂದ 8 ಜನ ಅವ್ರ ಹೆಸರು ಕೊಟ್ಟಿದ್ದಾರೆ.
About 7 to 10 people, officers. Paramvir Chakra.
ಅವ್ರನ್ನ ಅವತ್ತು ಅಲ್ಲಿ ಸನ್ಮಾನ ಮಾಡ್ತಾ ಇದ್ದೀವಿ. ಅವ್ರ ಬಗ್ಗೆ ಅವರು ಅದ್ರ ಬಗ್ಗೆ ಅವರು ಒಂದು 2-2 ನಿಮಿಷ ಮಾತಾಡಿ ಅವ್ರಿಗೆ ಸನ್ಮಾನ ಮಾಡ್ತೀವಿ ಅವತ್ತು.
ಸೊ ಈ ಸೌಲಭ್ಯಗಳನ್ನ ಪಡ್ಕೊಳ್ಳೋಕೆ ಡೈರೆಕ್ಟ್ ನಾವು ಟೌನ್ ಅಲ್ಲಿ ಬಂದ್ರೆ ಸಾಕ ಜನರು ಅಥವಾ ಯಾರನ್ನಾರು ಕಾಂಟ್ಯಾಕ್ಟ್ ಮಾಡ್ಬೇಕಾ ಏನಾರು ಇದೆಯಾ?
ನಿಮಗೆ ಅಂತ ಒಂದು ಸ್ಪೆಷಲ್ ಇದು ಮಾಡಿರ್ತೀವಿ. ಪ್ರೆಸ್ಸಿಗೆ ಒಂದು ಸ್ಪೆಷಲ್ ರಿಸೆಪ್ಷನ್ ಇರುತ್ತೆ. ಸೊ ತಾವು ದಯವಿಟ್ಟು ಬಂದರೆ.
ಅಲ್ಲ, ಮಾಮೂಲಿ ಜನರಿಗೆ ಸೇವೆ ಪಡ್ಕೋಬೇಕಂದ್ರೆ.
ಸೇವೆ ಮಾಡ್ಕೋಬೇಕಾದ್ರೆ ಅಲ್ಲಿ ಮೂರು ಜನ ಮೇಲ್ಗಡೆ ಹೆಸರಿದೆ ಅಲ್ಲ ಸರ್, ಅಧ್ಯಕ್ಷರದ್ದು ನಮ್ಮ ಭಾರತೀಜಿ ಅಧ್ಯಕ್ಷರಿದ್ದಾರೆ, ನಮ್ಮ ಟ್ರೆಷರರ್ ಆದ ಸುರೇಶ್ ಲಖಾನಿಜಿ ಅವರಿದ್ದಾರೆ, ಸೆಕ್ರೆಟರಿ ಆದ ನಾನಿದ್ದೀನಿ. ತಮ್ದು ಏನೇ ಯಾವುದೇ ಶಾಲೆ, ತಾವು ಹೇಳ್ದಂಗೆ ಯಾವುದೇ ಶಾಲೆ ಅಥವಾ ಯಾರಿಗಾರು ತುಂಬ ನೀಡಿ ಅಂತ ಇರುವಂಥದ್ದಿದ್ರೆ ದಯವಿಟ್ಟು ನಮ್ಗೆ ತರಿಸಿದ್ರೆ ನಾವು ದಾನಿಗಳನ್ನು ಗುರುತಿಸಿ ಅವರನ್ನು ನಾವು ಆ್ಯಸ್ ಎ ಕ್ಯಾಟಲಿಸ್ಟ್ ನಾವು ವರ್ಕ್ ಮಾಡ್ತೀವಿ. ಅಥವಾ ನಮ್ಮ ಮೇನ್ ಸೆಂಟರ್ ಆದ ಜೈಪುರ್ ಕಡೆಯಿಂದ ಏನಾದ್ರು ಇದಾಗುತ್ತೆ. ಇಲ್ಲಿರೋ ಸಮಾಜ ಸೇವೆಗಳಿದ್ದಾರೆ, ತುಂಬ ಜನ ಸಮಾಜ ಸೇವೆಗಳಿದ್ದಾರೆ, ಅವ್ರು ಒಳ್ಳೊಳ್ಳೆ ಕೆಲಸನೂ ಮಾಡ್ತಾ ಇದ್ದಾರೆ. ಅಂಥವ್ರನ್ನ ಹೋಗಿ ನಾವು ಅವ್ರ ಪರವಾಗಿ ಕೇಳ್ಕೊಂಡ್ಬಿಟ್ಟು ಇದು ಮಾಡ್ತೀವಿ. ಹಾಗಾಗಿ ಏನಾದ್ರು ಇದ್ದರೆ ಅವ್ರು ಆ ನಂಬರಿಗೆ ತಾವು ತಿಳಿಸಿದ್ರೆ ನಾವು ಇದು ಮಾಡ್ಬೋದು.